ಕೆಲಸ ಇದೆ, ಮಾಲ್ ಅಲ್ಲಿ ಕೆಲಸ ಕೊಡ್ತಾರೆ. ಮಾಲ್ ಅಂದ್ರೆ ಗೊತ್ತಲ್ಲ ನಿಮಗೆ? ಗೊತ್ತಿದೆ ನಿಮ್ಗೆ ಎಲ್ಲರಿಗೂ. ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಕೆಲಸ ಕೊಡ್ತಾರೆ, ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಕೊಡ್ತಾರೆ. Airtel, B S N L ಆಗಿರ್ಬೋದು, ಇನ್ನೊಂದು ಆಮೇಲೆ ಕಸ್ಟಮರ್ ಕೇರ್ಗಳಲ್ಲಿ ಎಲ್ಲೇ ನೀವು ಕೆಲಸ ಮಾಡ್ತೀವಿ, ಅದು ಗೌರ್ಮೆಂಟ್ ಆಗಿರ್ಬೋದು, ಖಾಸಗಿ ಆಗಿರ್ಬೋದು, ಮಿನಿಮಮ್ ನಿಮಗೆ ಡಿಗ್ರಿಯನ್ನ ಕೇಳ್ತಾರೆ. ಡಿಗ್ರಿ ಅಂದ್ರೆ ಮೀನ್ಸ್ ಪಿ ಯು ಸಿ ಆದ್ಮೇಲೆ ಎಷ್ಟು ವರ್ಷ? ಪ್ಲಸ್ ತ್ರೀ ಇಯರ್ಸ್ ಕನಿಷ್ಠ ಅದನ್ನ ಕೇಳ್ತಾರೆ. ಈ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡ್ಕೊಂಡು ಗಂಡನೂ ಇಲ್ಲ, ಗಂಡನ ಮನೆ ಜಮೀನು ಇಲ್ಲ, ಆ ಮಗು ಸಾಕ್ಬೇಕು, ನಿಮ್ಮ ಮನೆಯಿಂದಲೂ ನಿಮಗೆ ಅಸಹಕಾರ, ಜೊತೆಲಿ ಬಡತನ, ಪತಿ ಕುಡ್ಕ ಆಗಿದ್ರೆ ಆತನ ಹವ್ಯಾಸಗಳು ನೋಡ್ಬೇಕು, ನೀವು ಆತ್ಮಹತ್ಯೆ ಕಡೆ ಹೋಗ್ತಾರೆ. ಎಷ್ಟೋ ಪ್ರಕರಣಗಳಲ್ಲಿ ಮಗುವನ್ನ ತಗೊಂಡು ಆ ತಾಯಿಯು ಸಹ ನೀರಿಗೆ ಬೀಳೋದು, ಇದೆಲ್ಲ ನಾವು ನೋಡಿದೀವಿ. ನೀವು ನೋಡಿದೀರಿ, ನೋಡಿದಿರಾ? ನೋಡಿದಿರಾ ಇಲ್ಲಪ್ಪ? ಪೇಪರ್ ಓದ್ತೀರಾ, ಟಿವಿ ನೋಡ್ತೀರಾ? ಸೊ ನೀವೆಲ್ಲವೂ ಸಹ ನೋಡಿದಿರ, ಎಲ್ಲ ಬುದ್ಧಿವಂತಿದ್ದೀರಿ ನೀವು. ಸೊ ಇವೆಲ್ಲ ಆಗುತ್ತೆ. ಸೊ ಹಾಗಾಗಿ ಮದುವೆ ಅನ್ನೋದು ಒಂದು ಕುಟುಂಬದ, ಮದುವೆ ಅನ್ನೋದು ನಮ್ಮ ಒಂದು ಜೀವನದ ಭಾಗ. ಮದುವೆ ಅನ್ನೋದು ನಮ್ಮ ಕುಟುಂಬದ, ಸಾರಿ, ನಮ್ಮ ಜೀವನದ ಒಂದು ಭಾಗ. ಆದ್ರೆ ಮದುವೆಯೇ ಜೀವನ ಅಲ್ಲ, ಮದುವೆಯೇ ಜೀವನ ಅಲ್ಲ. ಅದಕ್ಕೋಸ್ಕರ ನಿನ್ನೆ ಭದ್ರ ಬಾಲ್ಯ ಕಾನ್ಸೆಪ್ಟ್ ಅನ್ನ ಹೇಳುವಾಗ ಮಾನ್ಯ ಸಿಇಒ ಮೇಡಮ್ ಹೇಳಿದ್ದಾರೆ.